ನಿನ್ನ ಚರಣ ಕಮಲದಲ್ಲಿ ಮನವ ನಿಲ್ಲಿಸೋ, ನಿನ್ನ ಧ್ಯಾನ ಜಪಗಳಲ್ಲಿ ಮೈ ಮರೆಸೋ. ನಿನ್ನ ಚರಣ ಕಮಲದಲ್ಲಿ ಮನವ ನಿಲ್ಲಿಸೋ ಕೃಷ್ಣ, ನಿನ್ನ ಧ್ಯಾನ ಜಪಗಳಲ್ಲಿ ಮೈ ಮರೆಸೋ. ನಿನ್ನ ಸಂಕೀರ್ತನೆ ಸದಾ ಮಾಡಿಸೋ, ನಿನ್ನ ಸಂಕೀರ್ತನೆ ಸದಾ ಮಾಡಿಸೋ. ನಿನ್ನ ಪಾದ ಪದ್ಮ ಸುತ್ತೋ ದುಂಬಿಯಾಗಿಸೋ ಸ್ವಾಮಿ, ದುಂಬಿಯಾಗಿಸೋ, ದುಂಬಿಯಾಗಿಸೋ. ನಿನ್ನ ಚರಣ ಕಮಲದಲ್ಲಿ ಮನವ ನಿಲ್ಲಿಸೋ, ನಿನ್ನ ಧ್ಯಾನ ಜಪಗಳಲ್ಲಿ ಮೈ ಮರೆಸೋ. ಹರಿ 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 ಎಂದು ಸ್ಮರಿಸಿ ಧನ್ಯರಾಗಿಸೋ, ಪರಿ ಪರಿಯಾಗಿ ನಿನ್ನ ಸೇವೆ ಮಾಡಿಸೋ. ಹರಿ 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 ಎಂದು ಸ್ಮರಿಸಿ ಧನ್ಯರಾಗಿಸೋ, ಪರಿ ಪರಿಯಾಗಿ ನಿನ್ನ ಸೇವೆ ಮಾಡಿಸೋ. ಸರಿಯಾವುದೆಂದು ನೀ ನಿತ್ಯ ಸೂಚಿಸೋ, ಸರಿಯಾವುದೆಂದು ನೀ ನಿತ್ಯ ಸೂಚಿಸೋ. ಬರಿದಾದ ಮನದಿ ನಿನ್ನಿರುವ ತೋರಿಸೋ ಕೃಷ್ಣ, ಬರಿದಾದ ಮನದಲ್ಲಿ ನಿನ್ನಿರುವ ತೋರಿಸೋ. ನಿನ್ನ ಚರಣ ಕಮಲದಲ್ಲಿ ಮನವ ನಿಲ್ಲಿಸೋ, ನಿನ್ನ ಧ್ಯಾನ ಜಪಗಳಲ್ಲಿ ಮೈ ಮರೆಸೋ ಕೃಷ್ಣ, ಮೈ ಮರೆಸೋ. ಒಳ ಹೊರಗೆ ಓಡಾಡುವ ಗಾಳಿಯಲ್ಲಿರುವೆ, ಬೆಳದಿಂಗಳ ಶೀತ ಕಿರಣದಲ್ಲಿರುವೆ. ಒಳಗೆ ಹೊರಗೆ ಓಡಾಡುವ ಗಾಳಿಯಲ್ಲಿರುವೆ, ಬೆಳದಿಂಗಳ ಶೀತವಾದ ಕಿರಣದಲ್ಲಿರುವೆ. ಇಳೆಗೆ ಬೀಳೋ ಮಳೆಯಲ್ಲಿ ತುಂಬಿರುವೆ, ಇಳೆಗೆ ಬೀಳೋ ಮಳೆಯಲ್ಲಿ ತುಂಬಿರುವೆ. ಹೊಳೆವ ಸೂರ್ಯ ಕಿರಣದೊಳಗೆ ಹೊಳೆವೆ, ಹೊಳೆವ ಸೂರ್ಯ ಕಿರಣದೊಳಗೆ ಹೊಳೆವೆ. ನಿನ್ನ ಚರಣ ಕಮಲದಲ್ಲಿ ಮನವ ನಿಲ್ಲಿಸೋ, ನಿನ್ನ ಧ್ಯಾನ ಜಪಗಳಲ್ಲಿ ಮೈ ಮರೆಸೋ ಕೃಷ್ಣ, ಮೈ ಮರೆಸೋ. ನೀನೇ ರಕ್ಷಕನು ತಂದೆ, ನೀನೇ ಶಿಕ್ಷಕನು, ನೀನೇ ರಕ್ಷಕನು ತಂದೆ, ನೀನೇ ಶಿಕ್ಷಕನು, ನೀನೇ ಭವಬಂಧನ ದಾಟಿಸುವವನು, ನೀನೇ ಭವಬಂಧನ ದಾಟಿಸುವವನು, ನೀನೇ ಅನಾದಿ ಅಂತ್ಯ ಆಪತ್ ಬಾಂಧವನು, ನೀನೇ ಅನಾದಿ ಅಂತ್ಯ ಆಪತ್ ಬಾಂಧವನು, ನೀನೇ ಸಿರಿಬಾಲಗೋ ಪಾಲವಿಠಲನು, ನೀನೇ ಸಿರಿಬಾಲಗೋ ಪಾಲವಿಠಲನು, ಸ್ವಾಮಿ ನೀನೇ ಸಿರಿಬಾಲಗೋ ಪಾಲವಿಠಲನು. ನಿನ್ನ ಚರಣ ಕಮಲದಲ್ಲಿ ಮನವ ನಿಲ್ಲಿಸೋ, ನಿನ್ನ ಧ್ಯಾನ ಜಪಗಳಲ್ಲಿ ಮೈ ಮರೆಸೋ ಕೃಷ್ಣ ಮೈ ಮರೆಸೋ. ನಿನ್ನ ಸಂಕೀರ್ತನೆ ಸದಾ ಮಾಡಿಸೋ, ನಿನ್ನ ಪಾದ ಪದ್ಮ ಸುತ್ತೋ ದುಂಬಿಯಾಗಿಸೋ, ನಿನ್ನ ಪಾದ ಪದ್ಮ ಸುತ್ತೋ ದುಂಬಿಯಾಗಿಸೋ. ನಿನ್ನ ಚರಣ ಕಮಲದಲ್ಲಿ ಮನವ ನಿಲ್ಲಿಸೋ, ಮನವ ನಿಲ್ಲಿಸೋ ಕೃಷ್ಣ ಮನವ ನಿಲ್ಲಿಸೋ, ಕೃಷ್ಣ ಮನವ ನಿಲ್ಲಿಸೋ. ಧನ್ಯವಾದಗಳು.